ಪುತ್ತೂರಿನಲ್ಲಿ ನಡೆದಂತಹ ಒಂದು ಘಟನೆ ಏನು, BJPಯ ಒಬ್ಬ ನಾಯಕನ ಮಗ ಲವ್ ಮತ್ತು ಸೆಕ್ಸ್ ಮಾಡಿ ಆ ಹುಡುಗಿಗೆ ದೋಖ ಮಾಡಿದ. ದ್ವೇಷ ಭಾಷಣಕಾರರು, ಈ ಜಿಲ್ಲೆಗೆ ಬೆಂಕಿ ಹಚ್ಚಿದಂತ ದ್ವೇಷ ಭಾಷಣಕಾರರು ಯಾರೂ ಕೂಡ ಮಾತಾಡಲೇ ಇಲ್ಲ. ಸೆಟ್ಲ್ಮೆಂಟ್ ಮಾಡಿ ಮುಗಿಸಿದ್ರು, ಮಗುವಿಗೆ ಜನ್ಮ ನೀಡಿದ್ರು ಆ ಹೆಣ್ಣು ಮಗು. ನಂತರ ಹಿಂದೂ ನಾವೆಲ್ಲ ಒಂದು ಎನ್ನುವಂತ ಈ ನಾಯಕರು ಯಾರೂ ನ್ಯಾಯ ಕೊಡದಂತ ಸಂದರ್ಭದಲ್ಲಿ ನಮ್ಮ ಬಳಿಗೆ ಬಂದ್ರು. ಈ ಪಕ್ಷದ ನಾಯಕರು, ಈ ಪಕ್ಷ ಅವತ್ತು ಬೀದಿಯಲ್ಲಿ ನಿಂತು ಹೋರಾಟ ಮಾಡಿದ ಕಾರಣಕ್ಕಾಗಿ ಇವತ್ತು ಆ ಸೆಕ್ಸ್ ಮಾಡಿದಂತ, ದೋಖ ಮಾಡಿದಂತ ಕೃಷ್ಣರಾವ್ ಎನ್ನುವಂತ ವ್ಯಕ್ತಿ ಆರೋಪಿ ಯಾರಿದ್ದಾನೆ, ಅವನು ಬಂಧನಾಗಿದೆ. ಬಂಧುಗಳೇ, ನನ್ನ ಪ್ರೀತಿಯ ಹಿಂದೂ ಸಮಾಜದೊಂದಿಗೆ ನಾನು ಹೇಳಲಿಕ್ಕೆ ಇರುವಂತದ್ದು ಇಷ್ಟೇ. SDPI ಎನ್ನುವಂತಹ ಪಕ್ಷ ಕೇವಲ ಮುಸಲ್ಮಾನರ ಏನು ಅನ್ಯಾಯ ಆದಾಗ ಹೋರಾಟ ಮಾಡುವಂತಹ ಪಕ್ಷ ಮಾತ್ರ ಅಲ್ಲ, ಯಾವುದೇ ಸಮುದಾಯಕ್ಕೂ ಅನ್ಯಾಯ ಆದ್ರೂ ಕೂಡ ಈ ಪಕ್ಷ ಹೋರಾಟ ಮಾಡ್ತದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಬಂಧುಗಳೇ, ಇಲ್ಲಿ ಹಿಟ್ಲರಿಸಂ ನಡೀತಾ ಇದೆ. ಈ ಜಿಲ್ಲೆಯಲ್ಲಿ ಒಂದು ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿ ಇದೆ. ಯಾವ ರೀತಿಯ ಹಿಟ್ಲರಿಸಂ? ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡುವಾಗಿಲ್ಲ, ಧ್ವನಿ ಎತ್ತುವಾಗಿಲ್ಲ, ಬರವಣಿಗೆಯನ್ನು ಬರೆಯುವಾಗಿಲ್ಲ, ಅವರ ಮೇಲೆ ಕೇಸು ನೋಟಿಸು ಇವತ್ತು ಬರ್ತಾ ಇದೆ. ಇವತ್ತು BJP ಒಂದು ಅಜೆಂಡಾ ಇತ್ತು, ನಾ ಕಾವುಂಗ ನಾ ಕಾನೆ ದೋಂಗ. ಇವತ್ತು congress ನ ಅಜೆಂಡಾ ಇದೇ ಆಗಿದೆ, ನಾ ಬೋಲೋಂಗ ನಾ ಬೋಲ್ನೆ ದೋಂಗ. ಇವತ್ತು BJP ಗೋವಿನ ವಿಚಾರದಲ್ಲಿ ಇದನ್ನು ಹೇಳಿದ್ರು, ನಾವು ತಿನ್ನಲ್ಲ ಗೋಮಾಂಸವನ್ನು, ನಾವು ತಿನ್ನಲ್ಲ, ನಿಮ್ಮನ್ನು ತಿನ್ನಲಿಕ್ಕೆ ನಾವು ಬಿಡಲ್ಲ, ಮಾತ್ರ ನಾವು ಎಕ್ಸ್ಪೋರ್ಟ್ ಅನ್ನು ಮಾಡ್ತೇವೆ. ಅದೇ ರೀತಿ congress ನವರು ಈ ಮುಸ್ಲಿಂ ಸಮುದಾಯಕ್ಕೆ ಅನ್ಯಾಯ ಆದಾಗ ನಾವು ಮಾತಾಡಲ್ಲ, ನಿಮ್ಮನ್ನು ಮಾತಾಡ್ಲಿಕ್ಕೆ ನಾವು ಬಿಡಲ್ಲ, ನೀವು ಮಾತಾಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ, ಕೇಸ್ ಹಾಕಿಸ್ತಿದ್ದಾರೆ. ಬಂಧುಗಳೇ, ಈ ಯಾವುದೇ ಕೇಸುಗಳಿದ್ರೂ ಕೂಡ ಇದನ್ನು ಸಮಾನ ಮನಸ್ಸಿನಿಂದ ಸ್ವೀಕಾರ ಮಾಡಿ ಮುನ್ನಡೆಯುವಂತ ಒಂದು ಪಕ್ಷ SDPI. ಇವತ್ತು ಪುತ್ತೂರಿನಲ್ಲಿ ಆ ಹೆಣ್ಣು ಮಗುವಿಗೆ ನ್ಯಾಯಕ್ಕಾಗಿ ಹೋರಾಟ ಮಾಡಿದ ಏಕ ಕಾರಣಕ್ಕಾಗಿ ನಮ್ಮ ಕಾರ್ಯಕರ್ತರ 30 ಮಂದಿ ಕಾರ್ಯಕರ್ತರು ಮತ್ತು ನಾಯಕರ ಮೇಲೆ ಕೇಸಾಯಿತು. ನಾವು ವಿಚಲಿತರಾಗ್ಲಿಲ್ಲ. ನಮ್ಗೆ ಸಂವಿಧಾನವನ್ನು ಪ್ರೀತಿಸಿ ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು, ಈ ನೆಲದ ಕಾನೂನಿಗೆ ಗೌರವವನ್ನು ಕೊಟ್ಟು ನಾವು ಆ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡುವ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದೇವೆ. ಅದೇ ರೀತಿ ಅಶ್ರಫ್ ವಯನಾಡು ಮತ್ತು ಯಾರು ನಮ್ಮ ಸಹೋದರ ಅಬ್ದುಲ್ ರಹಮಾನ್ ಇದ್ದಾರೆ, ಅವರಿಗೆ ನ್ಯಾಯ ಸಿಗುವವರೆಗೆ Social Democratic Party of India ಈ ಮಣ್ಣಿನಲ್ಲಿ, ಈ ಜಿಲ್ಲೆಯಲ್ಲಿ ಹೋರಾಟವನ್ನು ನಿರಂತರಿಸ್ತದೆ, ಹೋರಾಟವನ್ನು ಮಾಡ್ತದೆ ಎನ್ನುವಂತ ಮಾತನ್ನು ಹೇಳುತ್ತಾ ಅವಕಾಶಕ್ಕಾಗಿ ವಂದನೆಗಳು.